ಹೆಸರಿಗೆ ಇಲ್ಲಿ ಬಂದಿಲ್ಲ ಸ್ವಲ್ಪ ಅಧ್ಯಕ್ಷರೇ.
ಹೆಂಗೆ
ನಾಗಮಂಗಲ.
ನಾಗಮಂಗ್ಲ. ಎಷ್ಟು ವರ್ಷ ಆಯ್ತು ಬಂದು? ಹದಿಮೂರು ವರ್ಷ. ಹದಿಮೂರು ವರ್ಷದಿಂದ ಇಲ್ಲೇ ವ್ಯಾಪಾರ ಮಾಡ್ತಿದ್ದೀರಾ, ಬೇರೆ ಕಡೆ ಮಾಡ್ತಾ ಇದ್ದೀರಾ?
ಇಲ್ಲೇ ಇಲ್ಲೇ ಇದ್ದೀನಿ.
ಇಲ್ಲೇ ಮಾಡ್ತಾ ಇದ್ದೀರಿ. ಎಷ್ಟು ಅಂದ್ರೆ ದಿ- ಪ್ರತಿದಿನ ಸಂಪಾದನೆ ಎಷ್ಟು?
ಸರ್ ಬರುತ್ತೆ ಸರ್, ಒಂದು ಒಂದು ಸಾವಿರ ಸಂಪಾದನೆ ಮಾಡುತ್ತೆ.
ಆಯ್ತು. ನೀವು ಸಿಲಿಂಡರ್ ಎಲ್ಲಿಂದ ತಗೋತಾ ಇದ್ದೀರಿ?
ಕಾಮರ್ಸ್ ಇಲ್ಲ ಇಲ್ಲ.
ಕಮರ್ಷಿಯಲ್.
ಎಲ್ಲಿಂದ?
ಇದು ಎಲ್ಲಿ, ಯಾವ ಏಜೆನ್ಸಿ,
ಯಾವ ಏಜೆನ್ಸಿ ಕೊಡೋದು?
ಇಲ್ಲೇ ಸರ್, ಎಸ್ ಬಿ I ದೇವಸ್ಥಾನದಿಂದ ಬರ್ತಾರೆ.
ಯಾರು ಸಪ್ಲೈ ಮಾಡೋರು ಯಾರು?
ಅವ್ರ ಹೆಸರೇನು?
ಶ್ರೀನಿವಾಸ್.
ಹಾ?
ಶ್ರೀನಿವಾಸ್.
ಶ್ರೀನಿವಾಸ್. ಬಿಲ್ ಏನಾದ್ರು ಕೊಟ್ಟವ್ರ? ಯಾಕೆ ತಗೊಂಡಿಲ್ಲ? ಬಿಲ್ ತಗೋಬೇಕಲ್ವಾ? ಹಾ, ಅದಕ್ಕೆಲ್ಲ ಏನು ಅಂತಂದ್ರೆ ಮುಂಜಾಗ್ರತೆ ಕ್ರಮವಾಗಿ ನೀವು ಅದನ್ನ ಇಟ್ಕೊಂಡಿರ್ಬೇಕು ಬಿಲ್ನ. ಜೊತೆಗೆ ಇನ್ಸೂರೆನ್ಸ್ ಇರುತ್ತೆ, ಅದಕ್ಕೆ ಕಾರ್ಡ್ ಕೊಡ್ತಾರೆ. ಸಾಯರ್ ಸಾರ್ ಹೇಳ್ತಾರೆ.
ಇಲ್ಲ, ಎಕ್ಸ್ಟ್ರಾ ಕಾರ್ಡ್ ಇದೆ ನನ್ನ ಹತ್ರ, ಕಾರ್ಡ್ ಇದೆ.
ಹಾ, ಅದಲ್ಲಪ್ಪ, ಈಗ ಈ ಕಮರ್ಷಿಯಲ್ಗೆ ಡಾಕ್ಯುಮೆಂಟ್ಸ್ ಕೊಟ್ಟಿರ್ತೀವಿ ಒಂದು ಎರಡ್ ಸಾವಿರದ ನಾನ್ನೂರು ರೂಪಾಯಿ ಡೆಪಾಸಿಟ್ ಅಮೌಂಟ್ ಕೊಟ್ಟಿರ್ತೀರಲ್ಲ, ನಿಮ್ಗೊಂದು ಡಾಕ್ಯುಮೆಂಟ್ಸ್ ಕೊಡ್ತೀವಿ, ಅದರಲ್ಲಿ ನಂಬರ್ ಇರುತ್ತೆ, ಅದರಿಂದಾನೇ ಬುಕ್ ಮಾಡ್ಬೇಕು.
ಕಮರ್ಷಿಯಲ್ಗೆ ಕಮರ್ಷಿಯಲ್ಗೆ ಡಾಕ್ಯುಮೆಂಟ್ ಇರ್ಬೇಕು.
ಅದ್ರ ಜೊತೆಗೆ ಬಿಲ್ ತಂದು ಕೊಡ್ಬೇಕು ನಿಮ್ಗೆ. ಕೊಟ್ಟಿದಾರಾ?
ಫಸ್ಟ್ ತಗೊಂಡಾಗ ಒಂದು ಎರಡು ಮೂರು ಸಲ ತಗೊಂಡ್ರೆ ಸರ್, ಆಮೇಲೆ ಮಾ- ಮಾಮೂಲಿ ಆನ್ಲೈನ್ ಬುಕ್ ಮಾಡಿದಾಗ ತಂದು ಕೊಟ್ಕೊಡ್ತಾರೆ ಅಷ್ಟೇ, ಬಿಲ್ ತಗೊಳ್ಳಿಲ್ಲ.
ಬಿಲ್ ಕೊಡಲ್ಲ, ಮತ್ತೆ ಅನ್ಲೀಗಲ್ ಆಗುತ್ತಲ್ಲ.
ತಗೊಂಡಿಲ್ಲ. ತಗೊಳ್ತೀನಿ.
ಹಾ, ದಯವಿಟ್ಟು.
ಸರಿ, ಇವಾಗ ಇತ್ತೀಚೆಗೆ ಇವಾಗ ಈ ಸೆಕೆಂಡ್ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಇದಕ್ಕೆ ಯಾರು ಹೊಣೆ ಹೇಳಿ?
ಹಾ,
ಇನ್ನು ಮುಂದೆ ಅದನ್ನ ನಾನು ಇದು ಮಾಡ್ಕೊಳ್ತೇನೆ.
ಇನ್ಶೂರೆನ್ಸ್ ನಿಮ್ಮ ಹತ್ರ ಬಿಲ್ ಇದ್ದಿದ್ರೆ ಅದ್ರ ಮೇಲೆ ಎಫ್ ಐ ಆರ್ ಹಾಕೊಂಡು ನಿಮ್ ಸೆಟ್ಲ್ಮೆಂಟ್ ಮಾಡ್ಕೋಬಹುದು.
ಆಯ್ತು.
ಯಾರು ಏನ್ ಪ್ರಾಬ್ಲಮ್ ಆಗಿರುತ್ತೆ ಅವ್ರಿಗ ಸೆಟ್ಲ್ಮೆಂಟ್ ಮಾಡ್ಕೊಡ್ಬೋದಿತ್ತು ಅಲ್ವಾ?
ಇನ್ನು ಇನ್ನು ಮುಂದಕ್ಕೆ ನಾನು ಇದು ಮಾಡ್ಕೊಳ್ತೀನಿ ಮೇಡಮ್.
ನಿಮ್ಗೆ ಅರ್ಥ ಆಯ್ತಲ್ಲ ನಾನು ಹೇಳ್ತಾ ಇರೋದು?
ಹಾಗೆ ಇನ್ನೊಂದು, ಏನ್ ರೇಟ್ ಕೊಡ್ತಾ ಇದ್ದೀರಾ?
ಸಾವಿರದ ಒಂಬೈನೂರ ಐವತ್ತು ರೂಪಾಯಿ.
ತಪ್ಪು ಗೊತ್ತಿದೆ ನಿಮ್ ರೇಟ್ ಎಷ್ಟು ಈ ತಿಂಗಳು? ಸಾವಿರದ ಆರ್ನೂರ ಐವತ್ನಾಲ್ಕು ರೂಪಾಯಿ ಇದೆ. ಸಾವಿರದ ಒಂಬೈನೂರ ಐವತ್ತು ತಗೊಳಂಗಿಲ್ಲ ಅವರು.
ಮುನ್ನೂರು ರೂಪಾಯಿ ಯಾವ ತರ ಎಕ್ಸ್ಟ್ರಾ ಹೆಚ್ಚಳ ಶುಲ್ಕ ತಗೋತಾ ಇದಾರೆ?
ಇನ್ನು ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ತಗೊಂತಿದ್ದಾರೆ. ದಯವಿಟ್ಟು
ಇದನ್ನೆಲ್ಲ ನೀವು ವಿಚಾರಣೆ ಮಾಡಿ.
ಸರಿ.
ಅರ್ಥ ಆಯ್ತಾ?
ನೀವು ಬದುಕಕ್ ಬಂದಿರೋದು ಆಯ್ತಾ?
ಹಾ, ನೋಡಿ, ಅವರು ಬಂಡೆ ಹಾಕೋಬೇಡಿ.
ನಿಮ್ಮ ತಲೆ ಮೇಲೆ ನೀವು ಹೊತ್ಕೊಂಡು ಬರುವಂತದ್ದಲ್ಲ, ಬಂಡೆ ಹಾಕೋಳಕ್ ಹೋಗ್ಬೇಡಿ.
ತಿಂಗ್ಳಿಗೆ ಎಷ್ಟು ಯೂಸ್ ಮಾಡ್ತೀರಾ?
ಮೂರು ಹೋಗುತ್ತೆ.
ಮೂರು. ಹಾ, ಮುನ್ನೂರು ಸಾವಿರ ರೂಪಾಯಿ ಅವ್ನ್ಗೆ ಅನ್ಯಾಯವಾಗಿ ಕೊಡ್ತಾ ಇದ್ದೀರಲ್ಲ.
ತಿಂಗಳಲ್ಲಿ ನಿಮ್ ಸಂಪಾದನೆ ಸಾವಿರ ರೂಪಾಯಿ.
ಅದ್ರಲ್ಲೂ ಜಿ ಎಸ್ ಟಿ ಬಿಲ್ ಇಲ್ಲ, ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ತಾ ಇಲ್ಲ ಅವನು ಕೂಡ. ತಪ್ಪಲ್ವಾ?
ಇನ್ ಮುಂದೆ ಎಚ್ಚರಿಕೆ ಎಚ್ಚರಿಕೆ ತಗೋಬೇಕು.
ದಯವಿಟ್ಟು.
ಆಮೇಲೆ ಬಿಲ್ ಬೇರೆ ಇರ್ಬೇಕು. ಅಕಸ್ಮಾತ್ ನಾವು ಯಾವಾಗ ಬೇಕಾದ್ರೂ ಬರ್ಬೋದು, ನಾವು ಬಿಲ್ ಕೇಳೇ ಕೇಳ್ತೀವಿ.
ಆಯ್ತು ಆಯ್ತು.
ಇಲ್ಲ ಅಂದ್ರೆ ನೋಡಿದ್ರೆ ಅಲ್ಲಿ ಪೊಲೀಸರು ಬರ್ತಾರೆ, ಸೀಜ್ ಮಾಡ್ತಾರೆ, ಎಫ್ I R ಮಾಡ್ತಾರೆ.
ಅಲ್ಲ, ಇವತ್ತು ಎಚ್ಚರಿಕೆ ಗಂಟೆ ಅಲ್ಲ, ಏ ಬಿಡಿ, ಇವತ್ತು ಎಚ್ಚರಿಕೆ
ಜಾನ್ಕರಿ ಆಗ್ಬಿಡ್ತು ಇಟ್ಕೊಂಡು.
ಇಲ್ಲ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರೆ.
ಗಂಟೆ. ಹ್ಮ್.